ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಸೆಪ್ಟೆಂಬರ್ 4ರ ರಾತ್ರಿ ಲಡಾಖ್ನ ಹಿಮಚ್ಛಾದಿತ ಪರ್ವತಗಳಲ್ಲಿ ಭಾರತೀಯ ಸೇನೆಯ ಏವಿಯೇಷನ್ ವಿಂಗ್ ಒಂದು ಅತ್ಯಂತ ಸಾಹಸಮಯ ಮತ್ತು ಅಪಾಯಕಾರಿಯಾದ ಕಾರ್ಯಾಚರಣೆಯನ್ನು ಯಶಸ್ವಿಯಾಗಿ ನಡೆಸಿತು. ಸಮುದ್ರ ಮಟ್ಟದಿಂದ 17,000 ಅಡಿ ಎತ್ತರದಲ್ಲಿರುವ Kongmaru La ಪಾಸ್ ಬಳಿ ಸಿಕ್ಕಿಹಾಕಿಕೊಂಡಿದ್ದ ವಿದೇಶಿ ಪ್ರಜೆಗಳಾದ ದಕ್ಷಿಣ ಕೊರಿಯಾದ ಇಬ್ಬರು ಹ್ಯೂನ್ ವೂ ಕಿಮ್ ಮತ್ತು ಅವರ ಪತ್ನಿಯನ್ನು ರಕ್ಷಿಸಲು ತುರ್ತು ಸಂದೇಶವು ಸೇನೆಗೆ ರಾತ್ರಿ 8:05ಕ್ಕೆ ಬಂದಿತು. ಕೇವಲ 15 ನಿಮಿಷಗಳೊಳಗೆ, ಅಂದರೆ ಸುಮಾರು 8:20ಕ್ಕೆ ಸೇನಾ ಏವಿಯೇಷನ್ ಹೆಲಿಕಾಪ್ಟರ್ ಸ್ಕ್ವಾಡ್ರನ್ ತಕ್ಷಣ ಕಾರ್ಯಕ್ಕೆ ಮುಂದಾಯಿತು. ಆದರೆ ಇದು ಸಾಮಾನ್ಯ ಮಿಷನ್ ಆಗಿರಲಿಲ್ಲ. ಹಿಮಾವೃತ ಪರ್ವತಗಳು, ಕತ್ತಲೆಯ ಮಧ್ಯೆ ತೀಕ್ಷ್ಣ ಕಲ್ಲು ಗುಡ್ಡಗಳು ಇವೆಲ್ಲವನ್ನೂ ಎದುರಿಸಬೇಕಾಗಿತ್ತು. ಈ ಕಾರ್ಯಾಚರಣೆಯಲ್ಲಿ ಪೈಲಟ್ಗಳು ನೈಟ್ ವಿಷನ್ ಗಾಗಲ್ಸ್ಗಳನ್ನು ಬಳಸಿ ಸಿದ್ಧತೆ ಇಲ್ಲದ ಹೆಲಿಪ್ಯಾಡ್ ಮೇಲೆ ನಿಖರವಾಗಿ ಲ್ಯಾಂಡಿಂಗ್ ಮಾಡಬೇಕಾಗಿತ್ತು. ಅಲ್ಪ ಸ್ವಲ್ಪ ತಾಳ್ಮೆ ತಪ್ಪಿದರೂ ದೊಡ್ಡ ದುರಂತ ಸಂಭವಿಸಬಹುದಾದ ಪರಿಸ್ಥಿತಿ ಎದುರಾಗಿತ್ತು. ಬಿರುಗಾಳಿಯಂತಿರುವ ಗಾಳಿಗಳು, ಅತಿ ಕಡಿಮೆ ದೃಶ್ಯಮಾನ್ಯತೆ, ತಣ್ಣನೆಯ ತಾಪಮಾನ ಇವೆಲ್ಲದರ ಮಧ್ಯೆಯೂ ಸೇನಾ ಪೈಲಟ್ಗಳು ಅದ್ಭುತ ಸಮತೋಲನದೊಂದಿಗೆ ರಾತ್ರಿ 9:15ಕ್ಕೆ ಯಶಸ್ವಿಯಾಗಿ ಲ್ಯಾಂಡ್ ಮಾಡಿದರು. ಕ್ಷಣಾರ್ಧದಲ್ಲಿ ದಕ್ಷಿಣ ಕೊರಿಯಾದ ದಂಪತಿಯನ್ನು ಹೆಲಿಕಾಪ್ಟರ್ನಲ್ಲಿ ಹತ್ತಿಸಿ ಸುರಕ್ಷಿತ ಸ್ಥಳಕ್ಕೆ ಕೊಂಡೊಯ್ಯಲಾಯಿತು. ತಕ್ಷಣವೇ ವೈದ್ಯಕೀಯ ತಂಡಕ್ಕೆ ಹಸ್ತಾಂತರಿಸಲಾಯಿತು. ಈ ಸಾಹಸ ಕಾರ್ಯಾಚರಣೆ ಭಾರತೀಯ ಸೇನೆಯ ತಂತ್ರಜ್ಞಾನದ ಸಾಮರ್ಥ್ಯವನ್ನು ಮಾತ್ರವಲ್ಲ, ಮಾನವೀಯತೆಯ ಬದ್ಧತೆಯನ್ನು ಸಹ ಜಗತ್ತಿಗೆ ತೋರಿಸಿತು. ದೇಶದ ಗಡಿ ಕಾಪಾಡುವುದೇ ಅವರ ಮುಖ್ಯ ಕರ್ತವ್ಯವಾದರೂ ಸಂಕಷ್ಟದಲ್ಲಿರುವ ಯಾವುದೇ ಪ್ರಜೆಯನ್ನು, ಅದು ಭಾರತೀಯರಾಗಲಿ ಅಥವಾ ವಿದೇಶಿ ಪ್ರಜೆಗಳಾಗಿರಲಿ, ಸಹಾಯ ಮಾಡಲು ಭಾರತೀಯ ಸೇನೆ ಸದಾ ಸಿದ್ಧವಾಗಿರಲಿದೆ. ಪ್ರಸ್ತುತ ಉತ್ತರ ಭಾರತದ ಅನೇಕ ರಾಜ್ಯಗಳು ಉತ್ತರಾಖಂಡ್, ಪಂಜಾಬ್, ಹಿಮಾಚಲ್ ಪ್ರದೇಶ್, ಜಮ್ಮು ಕಾಶ್ಮೀರ ಭಾರೀ ಪ್ರವಾಹದಿಂದ ಹಾನಿಗೊಳಗಾಗಿರುವ ಸಂದರ್ಭದಲ್ಲಿ ಭಾರತೀಯ ಸೇನೆ ಹೆಲಿಕಾಪ್ಟರ್ ಹಾಗೂ ಡ್ರೋನ್ಗಳ ಮೂಲಕ ಆಹಾರ ತಲುಪಿಸುತ್ತಿದೆ, ನಾಗರಿಕರನ್ನು ರಕ್ಷಿಸುತ್ತಿದೆ ಮತ್ತು ತುರ್ತು ವೈದ್ಯಕೀಯ ನೆರವು ನೀಡುತ್ತಿದೆ. ಲಡಾಖ್ನ 17,000 ಅಡಿ ಎತ್ತರದಲ್ಲಿ ನಡೆದ ಈ ಸಾಹಸಮಯ ರಕ್ಷಣಾ ಕಾರ್ಯಾಚರಣೆ ಭಾರತೀಯ ಸೇನೆಯ ಶೌರ್ಯಕ್ಕೆ ಮತ್ತೊಂದು ಚಿನ್ನದ ಪುಟವನ್ನು ಸೇರಿಸಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.